ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲ್ಲ, ಇವತ್ತು ಭಕ್ತಿ ಬಗ್ಗೆ ಯೋಚನೆ ಮಾಡಿ. ಇವತ್ತು ಭಕ್ತಿ ಮಾಡು ನೀನು. ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಆ ಮಧ್ಯದಲ್ಲಿನೇ ದೇವರು ನನ್ನ ಲೈಫ್ ನಾಳೆ ಏನಂತ ಡಿಸೈಡ್ ಮಾಡ್ತಾರೆ. ಆಮೆನ್. ನನ್ನ ದೇವರು ಯಾವತ್ತೂ ಕೂಡ ನಿನ್ನ ಭವಿಷ್ಯತ್ತು ಉತ್ತಮವಾಗಿಡ್ಬೇಕಂತ ಯೋಚನೆ ಮಾಡೋ ದೇವರು. ತಂದೆ ತಾಯಿಗಳು ಹೇಗೆ ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಬೇಕಾದನ್ನ ತೆಗೆದಿಡ್ತೀರೋ, ಬ್ಯಾಂಕಲ್ಲಾಗಿರ್ಲಿ, ಲಾಕರ್ಗಳಲ್ಲಾಗಿರ್ಲಿ, ಏನಾಗ ಅವ್ರ ಹೆಸರ ಮೇಲೆ ನೀವು ತೆಗೆದಿಡ್ತೀರೋ, ಅದಕ್ಕಿಂತ ಉತ್ತಮವಾದದ್ದು ನಮ್ಮ ದೇವರು ತನ್ನ ಮಕ್ಕಳಿಗೆ ಇಟ್ಟಿರ್ತಾರೆ. ಏನ್ರಿ, ಅವ್ರು ಭಕ್ತಿ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇವತ್ತು ಕಷ್ಟ ಬಂದಾಗ ಅಯ್ಯೋ ನಾನು ಭಕ್ತಿ ಮಾಡ್ತಾ ಇದ್ದೀನಿ, ನನಗೆ ನಾಳೆ ಏನು ಅಂತ ಅನ್ಕೋಬೇಡಿ. ನಮ್ಮ ದೇವರು ಕರೆದಿದ್ದಾಗ ಅದಕ್ಕೊಂದು ಸಾಕ್ಷಿ ಇಟ್ಟಿದ್ದಾನ್ರಿ. ಪೇತ್ರನ ಕೇಳ್ತಾನೆ, ಎಲ್ಲ ಬಿಟ್ಟು ನಾವು ನಿನ್ನ ಹಿಂಬಾಲಿಸಿದ್ವಿ, ನಮಗೇನು ಬರ್ತದೆ ಅಂತೇಳಿ. ಗಮನಿಸ್ರಿ, ಪೇತ್ರನ ಯೋಚನೆ ಮಾಡ್ತಾ ಇದ್ದಾನೆ, ನಾವು ಬಿಟ್ಟು ಬಂದಿದ್ರೆ ನನಗೇನು ಸಿಗ್ತದೆ? ದೇವರು ಹೇಳ್ತಾನೆ, ನೀವು 12 ಸಿಂಹಾಸನಗಳ ಮೇಲೆ ಕೂತ್ಕೊಂಡು ನ್ಯಾಯ ತೀರಿಸುವಂತ ಸೌಭಾಗ್ಯ ಕೊಡ್ತೀನಿ. ನೋಡಿ, ಇವತ್ತು ನನ್ನ ಪರಿಸ್ಥಿತಿ, ಅಯ್ಯೋ ನಾನು ಬಂದಿದ್ದೇನೆ ದೇವರಿಗೋಸ್ಕರವಾಗಿ, ನಾಳೆ ಏನು, ನಾಳೆ ಏನು, ಕಷ್ಟಗಳು ಬಂತು, ಅಯ್ಯೋ ನಾಳೆ ಹೆಂಗೆ, ಇವತ್ತು ಪರಿಸ್ಥಿತಿ ಭಕ್ತಿ ಇಲ್ದಿ, ನನ್ನ ಮನೆ ಸರಿಯಾಗಿ ನಡೀತಾ ಇಲ್ಲ, ನಾಳೆ ಹೆಂಗೆ ನಡಿಬೇಕು, ಅವತ್ತಿನ ಕಾಟ ಅವತ್ತಿಗೆ ಸಾಕಂತ ಸತ್ಯವೇದ ಹೇಳ್ತದೆ. ಯೋಸೇಫನು ಅವತ್ತಿನ ಭಕ್ತಿ ಮಾಡ್ದ, ನಾಳೆ ನಾನು ಪ್ರಧಾನಮಂತ್ರಿ ಆಗ್ತೀನಿ ಅಂತ ಆತನಿಗೆ ಗೊತ್ತಿಲ್ಲ. ತನ್ನ ದೇವರು ಆ ವ್ಯಕ್ತಿ ಜೀವಿತವನ್ನ ಮೇಲೆತ್ತಿದನು. ಅವತ್ತು ಭಕ್ತಿ ಆ ವ್ಯಕ್ತಿ ಜೀವಿತವನ್ನು ತೀರ್ಮಾನ ಮಾಡುವಂಥದ್ದು. ನಾಳೆ ಅಂತ ನಾವು ನೋಡ್ಕೊಂಡು ಹೋಗ್ತೇವೆ, ಅಭಿವೃದ್ಧಿ ಹೇಗೆ ಹೇಗೆ ಅಂತೇಳಿ. ಇವತ್ತಿನ ನಿನ್ನ ಭಕ್ತಿ ನಾಳೆ ನಿನ್ನ ಜೀವಿತ ಕ್ರಿಸ್ತನಲ್ಲಿ ಏನು ಅಂತ ತೋರಿಸ್ತದೆ. ಇವತ್ತು ನಾನು ಹೇಗಿದ್ದೀನಿ? ಅನೇಕರು ಇವತ್ತು ಸಭೆಯಲ್ಲಿದ್ದಾರೆ, ಆದರೆ ದೇವರ ಜೊತೆ ಇಲ್ಲ. ಅನೇಕರು ಸಭೆಗೆ ಬರ್ತಾ ಇದ್ದಾರೆ, ದೇವರ ಜೊತೆ ಪ್ರಾರ್ಥನೆಯಲ್ಲಿ ಇಲ್ಲ. ಅನೇಕ ಸಭೆಗೆ ಬರ್ತಾ ಇದ್ದಾರೆ, ದೇವರ ಸಹವಾಸದಲ್ಲಿ ಅವರ ಜೀವಿತವನ್ನು ಇಟ್ಟುಕೊಂಡಿಲ್ಲ. ಸಭೆಗೆ ಬರ್ತಾ ಇದ್ದಕ್ಕೆ ಮಾತ್ರಕ್ಕೆ ನಾನು ದೇವರ ಹತ್ರ ಒಂದಾಗಿದ್ದೀನಿ ಅಂತ ಅರ್ಥವಲ್ಲ ರೀ. ನಾಮಕಾರ್ಥಕ್ಕೆ ಬರೋರಷ್ಟು ಜನ ಇದ್ದಾರೆ ಗೊತ್ತಾ ಸಭೆಗೆ? ಹೆಸರಿಗೆ ಬರೋರು ಬಹಳ ಜನ ಇದ್ದಾರೆ, ತೋರಿಸ್ಕೊಳ್ಳುವುದಕ್ಕೆ ಬರುವಂತವ್ರು ಬಹಳ ಜನ ಇದ್ದಾರೆ. ಮನುಷ್ಯರು ಕಾಣೋದಿಲ್ಲ ಇವರು, ದೇವರು ಗೊತ್ತಿದೆ ಅಲ್ಲ. ದೇವರು ಯಾರು ತನ್ನ ಮಕ್ಕಳು ಅಂತ ಗೊತ್ತಿದೆ ಆತನಿಗೆ, ಯಾರು ತನ್ನ ಮಕ್ಕಳು ಅಲ್ಲದ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಕೂಡ ಆತನಿಗೆ ಗೊತ್ತಿದೆ. ದೇವರ ಮೇಲೆ ತರ ಹೋಗೋದು. ದಾವೀದ ತಾನು ಒಬ್ಬನಾಗಿದ್ದಾಗ ನಾಳೆ ಏನಾಗ್ತೀನಿ ಅಂತ ಅನ್ನಿಲ್ಲ, ಅವತ್ತು ಭಕ್ತಿ ಮಾಡ್ದ, ನಾಳಿನ ದಿನಮಾನ ರಾಜನ ಸ್ಥಾನವನ್ನು ದೇವರು ಕೊಟ್ರು. ಅವತ್ತಿನ ಭಕ್ತಿ, ಆಮೆನ್. ಅಂದ್ರೆ ಭಕ್ತಿ ಯಥಾ ಪ್ರಕಾರವಾಗಿತ್ತು. ಇವತ್ತು ನಾಳೆ ನಿನ್ನ ಜೀವಿತ ಹೇಗಿರ್ಬೇಕು, ಇವತ್ತಿನ ಭಕ್ತಿ ಯಥಾ ಪ್ರಕಾರವಾಗಿ ಮಾಡ್ಕೊಂಡು ಹೋಗ್ಬೇಕು. ಅಪ್ ಅಂಡ್ ಡೌನ್ಸ್ ಇರಬಾರ್ದು. ಭಕ್ತಿ ಇರ್ತದೆ, ಭಕ್ತಿಯಲ್ಲಿ ಹಿಂಗೆ ಹೋಗ್ತಿರ್ತೇವೆ. ಕಷ್ಟಗಳು ಬಂದಾಗ ಡೌನ್ ಆಗಿ ಹೋಗುವಾಗ ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ ಭಕ್ತಿ ಮಾಡೋದು, ಏನ್ ಮಾಡೋದು, ಸಾಕು ಅಂತ ಬಿಟ್ಟು ಬಿಡಬಾರ್ದು. ಏನ್ರಿ, ನಿನ್ನ ಬಲಪಡಿಸುವ ದೇವರಿದ್ದಾನೆ, ಮಗನೇ ಸೋತೋಗ್ಬೇಡ, ನಿನ್ನ ಗೆಲ್ಲಬೇಕಂದ್ರೆ ನಡೆಸ್ತಾ ಇದ್ದೀನಿ ಅಂತ ದೇವರು ಹೇಳ್ತಿರ್ತಾರೆ. ಆಮೆನ್. ದೇವರು ಯಾವತ್ತೂ ತನ್ನ ಮಕ್ಕಳನ್ನ ಬಿಟ್ಟು ಕೊಡೋದಿಲ್ಲ. ಆಮೆನ್. ಎಸ್ತರನ ಜನಗಳನ್ನ ದೇವರು ಬಿಟ್ಟಿಲ್ಲ. ಎಸ್ತರನ ಮೊದಲುಗೊಂಡು ನನ್ನನ್ನ ನಮ್ಮನ್ನ ದೇವರು ಬಿಡ್ತಾರೇನ್ರಿ? ಇಸ್ರಾಯೇಲರನ್ನ ದೇವರು ಬಿಟ್ಟಿಲ್ಲ. ಆ ಕಷ್ಟಗಳ ಮಧ್ಯದಲ್ಲಿ ಎಷ್ಟು ಜನಾಂಗಗಳೆದುರು ಬಂದಾಗ ತನ್ನ ಮಕ್ಕಳನ್ನ, ತನ್ನ ಜನವನ್ನ ದೇವರು ಯಾಕೆ ರಕ್ಷಿಸಿದ್ರು, ಹೇಗೆ ರಕ್ಷಿಸಿದ್ರು? ಆತನ ಬಲ ಪರಾಕ್ರಮ ನಿನಗೂ ನಿನ್ನ ಕುಟುಂಬಕ್ಕೂ ಖಂಡಿತಲೂ ದೇವರು ಕೊಡ್ತಾನೆ.
ಆತ ನಂಬುವಂತವರುಗಳು ಆತನ ಜೊತೆ ಇರ್ತಾರೆ. ಅವರು ಬೀಳುವಂತ ಪರಿಸ್ಥಿತಿ ಬಂದ್ರು ಕೂಡ ದೇವರು ಅವರು ನಿಲ್ಲಿಸುವಂತ ಸ್ಥಾನಮಾನ ಕೊಡ್ತಾನೆ. ನಾವು ನಿಂತುಕೊಳ್ತೀವಿ. ನಮಗೆ ವೈಯಕ್ತಿಕವಾಗಿ ಹೇಳ್ಕೋಬೇಕು, ನಾವು ನಿಂತುಕೊಳ್ತೀವಿ. ಆಮೇನ್. ನಮ್ಮನ್ನು ನಿಲ್ಲಿಸುವಂತ ದೇವರೊಬ್ಬರು ಇದ್ದಾರೆ. ಇವತ್ತಿನ ನನ್ನ ಭಕ್ತಿ ನಾಳೆ ನನ್ನ ಅಭಿವೃದ್ಧಿಯನ್ನು ತೋರಿಸ್ತದೆ. ಇವತ್ತು ನಾನು ಬಹಳ ದರಿದ್ರವಾದ ಸ್ಥಿತಿಯಲ್ಲಿ ಇರ್ಬೋದು, ಆದ್ರೆ ಭಕ್ತಿವಂತನ. ಇವತ್ತು ನಾನು ಹೊಟ್ಟೆಗಿಲ್ಲದೆ ಇರಬಹುದು, ಭಕ್ತಿವಂತನ. ಇವತ್ತು ನನಗೆ ಕೈಯಲ್ಲಿ ಹಣ ಇಲ್ಲದೆ ಇರಬಹುದು, ಭಕ್ತಿವಂತನ. ಇವತ್ತು ನಿನಗೆ ಆಹಾರ ಇಲ್ಲ, ಅಯ್ಯೋ ಏನ್ ಮಾಡ್ಲಿ, ಭಕ್ತಿವಂತನ. ದೇವರು ಈ ಭಕ್ತಿಯನ್ನ ನಾಳಿನ ಆಶೀರ್ವಾದಕ್ಕೆ ಲೆಕ್ಕ ಮಾಡ್ತಾನೆ. ದೇವರು ಯಾವತ್ತೂ ಕೂಡ ಘನವಾದ ಸ್ಥಾನವನ್ನು ನೀಡ್ತಾನೆ ತನ್ನ ಮಕ್ಕಳಿಗೋಸ್ಕರ. ಮರ್ತು ಹೋಗೋದು ಬೇಡ. ಪ್ರಾರ್ಥನೆ ಮಾಡೋಣ, ಕರ್ತನಿಗೆ ಒಪ್ಪಿಸೋಣ. ಪರಿಶುದ್ಧನಾದ ದೇವರ ಸ್ತೋತ್ರ. ನಾವು ಕರ್ತನೆ ಇವತ್ತು ಭಕ್ತಿ ಮಾಡಬೇಕು. ನಾಳಿನ ಅಭಿವೃದ್ಧಿ ನೀನು ಕೊಡುತ್ತಿ ಸ್ವಾಮಿ. ಭಕ್ತಿಯಲ್ಲೇ ಸಾಗ್ಬೇಕು, ಸಹಾಯ ಮಾಡು. ಎಲ್ಲರೂ ಕೂಡ ವಾಕ್ಯ ಕೇಳಿದ್ವಿ, ನಮ್ಮ ಜೊತೆ ನಿಮ್ಮ ಕೃಪೆ ಇರಲಿ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.